ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲಾ ರೋಡ್ಗಳು ಗುಂಡಿ ಬಿದ್ದಿರ್ತವೆ ರೋಡ್ಗಳು ಕೆಟ್ಟೋಗಿರ್ತವೆ ಈ ತರ ಸಮಯಗಳಲ್ಲಿ ನೋಡಿ ಈ ತರ ಗಾಡಿಯವ್ರು ಬರ್ತಾರೆ ಆ ಪಲ್ಸರ್ ಗಾಡಿ ಬರ್ತಾ ಇದೆ ನೋಡಿ ಈ ಪಲ್ಸರ್ ಗಾಡಿನ ನೋಡ್ಕೊಡಿ ಈ ತರ ಟರ್ನ್ ಮಾಡಕ್ ಹೋಗಿ ಈ ತರ ಬೀಳ್ತಾರೆ ಯಾಕಂದ್ರೆ ಬೀಳೋ ತರ ಒಂದು ಆಕ್ಟ್ ಮಾಡ್ತಾರೆ ಇದೊಂದು ಗ್ಯಾಂಗ್ ಶುರು ಆಗಿದೆ ಇವಾಗ ಇವಾಗ ಇದೊಂದು ಹೊಸ ಗ್ಯಾಂಗ್ ನೋಡಿ ಅಲ್ಲಿ ಆಲ್ರೆಡಿ ಅಲ್ಲಿ ಕಂಬ ಅಥರ ಒಬ್ಬ ನಿಂತಿದಾನೆ ಔತ್ಕೊಂಡು ಆದ್ರೆ ನೋಡಿ ಈ ತರ ಗಾಡಿ ಬೀಳ್ತಾ ಇದ್ದಂಗೆ ಎತ್ತಕ್ಕೆ ಅಂತ ಬರ್ತಾರೆ ಎತ್ತುತ್ತಾ ಇದ್ದಂಗೆನೆ ಈ ವ್ಯಕ್ತಿ ಹೆಲ್ಪ್ ಮಾಡಕ್ ಹೋಗಿದ್ನಲ್ಲ ಆ ವ್ಯಕ್ತಿದು ಮೊಬೈಲ್ ನ ಎತ್ಕೊಂಡ್ ಾರೆ ನೋಡಿ ಆರಾಮಾಗಿ ಕೂತ್ಕೊಂಡು ಹೋದ ಅದಕ್ಕೋಸ್ಕರ ನಿಮ್ಮ ಮನೆ ಹತ್ರನು ಈ ತರ ಮಾಡೋರು ಇರ್ತಾರೆ ದಯವಿಟ್ಟು ಯಾರು ಎಲ್ಪ್ ಮಾಡಕ್ ಹೋಗ್ಬೇಡಿ ಏನೋ ಅಯ್ಯೋ ಪಾಪ ಗಾಡಿ ಬಿತ್ತಲ್ಲಪ್ಪ ಎತ್ತನ ಅಂತ ಹೋದ್ರೆ ಮೊಬೈಲ್ಗಳನ್ನೇ ಕಳ್ತನ ಅಂತ ಒಂದು ಪರಿಸ್ಥಿತಿ ಬಂದಿದೆ ಇವ್ರದ್ದು ಮೊಬೈಲ್ ಕಳ್ತನ ಮಾಡ್ತಾರೆ ದುಡ್ಡು ಎತ್ಕೋತಾರೆ ಇವ್ರದ್ದು ಇದೇ ಕೆಲಸ ನೋಡಿ ಇದೊಂದು ಈ ಕಡೆ ಒಂದು ರೋಡ್ ಅಲ್ಲಿ ಮಾಡಿರೋ ಅಂತದ್ದು ನೋಡಿ ಇದೇ ತರ ಬೀಳ್ಸ್ತಾರೆ ಹಿಂಗ್ ಎತ್ಕೋಬೇಕಾದ್ರೆ ಮೊಬೈಲ್ ಇರಲ್ಲ ನೋಡಿ ಮೊಬೈಲ್ ಎತ್ಕೊಳ್ಳೋದು ಮೊಬೈಲ್ ಎತ್ಕೊಂಡು ಕೂತ್ಕೊಂಡು ಹೋಗೋದು ಈ ತರ ಪರಿಸ್ಥಿತಿ ಇದೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ ಯಾರೇ ನಿಮ್ಮ ಮನೆ ಹತ್ರ ಬಂದು ಈ ತರ ಬೈಕ್ ಬೀಳ್ತಿದ್ದಾರೆ ಅಂತ ಅಂದ್ರೆ ದಯವಿಟ್ಟು ಏನು ಸಹಾಯ ಮಾಡಕೋಬೇಡಿ ಕಳ್ಳರು ಕದಿಂಬ್ರು ಎಲ್ಲ ಜಾಸ್ತಿ ಆಗ್ಬಿಟ್ಟವ್ರೆ ಮನೆ ಡೋರ್ ತೆಗೆದ್ರೆ ಒಳಗ್ ನುಗ್ಗಿ ಕೊಲೆ ಮಾಡ್ಕೊಂಡು ಏನ್ ಬೇಕು ಅದ್ ಎತ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಡಿಜಿಟಲ್ ಆಗಿರೋದ್ರಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ ಫೋನ್ ಪೇ ಗೂಗಲ್ ಪೇ ಎಲ್ಲ ಪ್ರತಿ ಒಂದು ಮೊಬೈಲ್ ಅಲ್ಲಿ ಇರುತ್ತೆ ಮೊಬೈಲ್ ಏನಾದ್ರು ಹೋಯ್ತು ಅಂತಂದ್ರೆ ಮನುಷ್ಯ ಏನು ತಲೆ ಓಡಲ್ಲ ಅವ್ನಿಗೆ ಯಾಕೆ ಅಂತ ಅಂದ್ರೆ ಒಬ್ರು ನಮ್ಮ ಮನೆಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅಂದ್ರು ಮೊಬೈಲ್ ಬೇಕು ಯಾಕೆ ಅಂತ ಅಂದ್ರೆ ಯಾರು ಮೊದ್ಲಿನ ತರ ನೆನ್ಪಿಟ್ಕೊಂಡಿಲ್ಲ ನಂಬರ್ ಎಲ್ಲ ಮೊಬೈಲ್ ಅಲ್ಲಿ ಇರುತ್ತೆ ಹಾಗಾಗಿ ಮೊಬೈಲ್ಗಳನ್ನ ಮತ್ತೆ ದುಡ್ಡುಗಳನ್ನ ಯಾವ್ದೇ ಕಾರಣಕ್ಕೂ ಮೇಲ್ಗಡೆ ಜಾಬ್ ಅಲ್ಲಿ ಇಡಬೇಡಿ ಇಮ್ ಯಾವ ಜಾಬಲ್ ಇಟ್ಟರು ಕಲ್ರು ಕಳ್ತನ ಮಾಡೋರು ಮಾಡ್ತಾರೆ ಆದ್ರೆ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ ಆದ್ರೆ ಇಂತ ಕೆಲ್ಸಗಳನ್ನ ಆಡ್ ಅಗ್ಲೋತಲ್ಲೇ ಕೊಲೆ ಮಾಡ್ತಾರೆ ದರೋಡೆ ಮಾಡ್ತಾರೆ ಈ ತರ ಕಳ್ತನ ಮಾಡ್ತಾರೆ ರಾಬರಿ ಮಾಡ್ತಾರೆ ಅನ್ನೋದಾದ್ರೆ ಇವ್ರಿಗೆಲ್ಲಾ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಗಳು ಇರ್ತವೆ ಹಾಗಂದ್ರೆ ಗೆ ಹೋಗಿದ ತಕ್ಷಣ ಬಿಡ್ಸ್ಕೊ ಬರೋ ಇರ್ತಾರೆ ಮತ್ತೆ ಲೋಕಲ್ ಪೊಲೀಸ್ ಅವರು ಕಮಿಷನ್ ತಗೊಂಡು ಬಿಡೋ ಇರುತ್ತೆ ನ್ಯಾಯಾಲಯ ಇಂತವರಿಗೆಲ್ಲ ಕಠಿಣವಾದ ಶಿಕ್ಷೆ ಕೊಟ್ರೆ ಒಂದ್ ಇಪ್ಪತ್ ವರ್ಷ ಮೂವತ್ತು ವರ್ಷ ಜೈಲ್ಗೆ ಹಾಕ್ಬಿಟ್ರೆ ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಕಾನೂನ್ಗೆ ಭಯನೇ ಇಲ್ಲ ಒಂದು ಕೋರ್ಟ್ ಜಡ್ಜ್ಮೆಂಟ್ ಗೆ ಭಯನೇ ಇಲ್ಲ ಪೊಲೀಸ್ ಗೆ ಭಯನೇ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ ಈಗಿನ ಕಾಲ ಯಾಕೆಂದ್ರೆ ಬರೀ ದುಡ್ಡು ದುಡ್ಡಿಂದ ನಡೆಯುತ್ತೆ ದುಡ್ಡು ಒಂದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದೊಂದು